ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಆರನೇ ತರಗತಿ ಬೇಸಿಗೆ ಆರನೇ ತರಗತಿ ಬೇಸಿಗೆ ಈ ಒಂದು ಪದ್ಯ ಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕೃತಿಕಾರರ ಪರಿಚಯ. ಹೆಸರು ಬಿ ಆರ್ ಲಕ್ಷ್ಮಣರಾವ್. ಹೆಸರು ಬಿ ಆರ್ ಲಕ್ಷ್ಮಣರಾವ್. ಜನನ ಒಂಬತ್ತು ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತ ಆರರಲ್ಲಿ. ಇನ್ನು ಸ್ಥಳ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಮಂಗಲ ಗ್ರಾಮ. ತಂದೆ ಬಿ ಆರ್ ರಾಜರಾವ್, ತಾಯಿ ವೆಂಕಟಲಕ್ಷ್ಮವ್ವ. ಇನ್ನು ಅವರ ಕವನ ಸಂಕಲನಗಳು ಯಾವಂದ್ರೆ ಗೋಪಿ ಮತ್ತು ಗಾಂಡಲಿನ, ಟೂ ಟಾರ್, ಇವಳು ನದಿಯಲ್ಲಿ, ಸುಬ್ಬಾ ಭಟ್ಟರ್ ಮಗಳೇ, ಭಾರತ ಬಿಂದು ರಶ್ಮಿ, ಆಮೇಲೆ ಹನಿ ಕವಿತೆಗಳು, ವಿನೋದ ಕವಿತೆಗಳು, ಇವು ಅವರ ಕವನ ಸಂಕಲನಗಳು. ಇನ್ನು ಆಯ್ದ ಭಾಗ ಅಂದರೆ ಪ್ರಸ್ತುತ ಯಾವ ಭಾಗದಿಂದ ಆಯ್ದುಗಳು? ಬೇಸಿಗೆ ಎಂಬ ಪದ್ಯವನ್ನು ಸುಬ್ಬಾ ಭಟ್ಟರ್ ಮಗಳೇ ಎಂಬ ಭಾವಗೀತೆಗಳ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಮೊದಲನೇದಾಗಿ ಹೇಳಲಾಗ್ತದೆ. ಇನ್ನು ಈ ಪಾಠದಲ್ಲಿ ಬರುವಂಥ ಪದಗಳ ಅರ್ಥನೂ ಕೂಡ ಬರಲೇಬೇಕು. ಅದರಿಂದ ಪದಗಳ ಅರ್ಥದಿಂದ ಪದ್ಯ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಇಲ್ಲಿ ಪದಗಳ ಅರ್ಥ ಬರೆದಿದ್ವಿ. ಇನ್ನು ಅಭ್ಯಾಸಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಇಳಿಗೆ ಮಳೆ ತರಲು ಸೂರ್ಯ ದುಡಿಯುತ್ತಿದ್ದಾನೆ. ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಇಳಿಗೆ ಮಳೆ ತರಲು ಸೂರ್ಯ ದುಡಿಯುತ್ತಿದ್ದಾನೆ. ಭೂಮಿಯ ಪೋಷಕ ಯಾರು? ಭೂಮಿಯ ಪೋಷಕ ಸೂರ್ಯ. ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಸೂರ್ಯ ಮರೆಯದೆ ಭೂಮಿಗೆ ಬಿಸಿಲು ಬೆಳಕು ನೀಡುವ ಕರ್ತವ್ಯ ಮಾಡುವನು. ಬಿರು ಬಿಸಿಲಿಗೆ ಯಾವುವು ಕಗ್ಗಾಲಾಗಿಲ್ಲ? ಬಿರು ಬಿಸಿಲಿಗೆ ಮರ ಗಿಡ ಪೊದೆ ಬಳ್ಳಿಗಳು ಕಗ್ಗಾಲಾಗಿಲ್ಲ. ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದದ್ದೇನು? ಕಷ್ಟಕ್ಕೆ ಹೆದರದೆ ನಮ್ಮ ಕರ್ತವ್ಯವನ್ನು ನಾವು ಮಾಡುತ್ತಾ ನಗುತ್ತಾ ನಲಿಯುತ್ತಾ ಇತರರನ್ನು ನಗಿಸುತ್ತಾ ನಲಿಸುತ್ತಾ ಧನ್ಯತೆಯನ್ನು ಪಡೆಯಬೇಕು. ಹೇಗೆ ಮಕ್ಕಳು ಈ ಎಲ್ಲ ಗುಣಗಳನ್ನು ಸೂರ್ಯನಿಂದ ಕಲಿಯಬೇಕು, ಆ ಥರ ಈ ರೀತಿ ಕಲಿಬೇಕು. ಕಲಿಯಬೇಕಾದದ್ದು ಸೂರ್ಯನಿಂದ ಕಲಿಯಬೇಕಾದದ್ದು ಅಂತ ಬರ್ಕೊಳ್ಳಿ. ಇನ್ನು ಕೆಳಗಿನ ಪದಗಳಿಗೆ ಥರ ಎರಡು ಸಮಾನಾರ್ಥಕ ಪದಗಳನ್ನು ಬರೀರಿ, ಒಂದೊಂದಕ್ಕೆ ಎರಡೆರಡು. ಸೂರ್ಯ ಅಂದರೆ ಭಾನು, ರವಿ, ಆದಿತ್ಯ, ಈ ಥರ ನಾವು ಮೂರು ಅಕ್ಷರದಿಂದ ಕರಿತೀವಿ. ಇನ್ನು ಇಳೆ ಭೂಮಿ, ಧರಣಿ, ಅವನಿ. ಇಳೆ ಅಂದ್ರೆ ಭೂಮಿ, ಧರಣಿ, ಅವನಿ. ಪ್ರಕೃತಿ ಅಂದ್ರೆ ನಿಸರ್ಗ, ನೈಸರ್ಗಿಕ. ಸಂಭ್ರಮ ಅಂದರೆ ಉತ್ಸಾಹ, ಸಡಗರ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೀರಿ. ಪೋಷಕರು ಪೋಷಕರು ನಮ್ಮನ್ನು ತುಂಬ ಪ್ರೀತಿಯಿಂದ ಪೋಷಿಸುತ್ತಾರೆ. ಕರ್ತವ್ಯ ಅಂದರೆ ನಾವು ನಮ್ಮ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಸಂಭ್ರಮ ಅಂದರೆ ಮಳೆಯಲ್ಲಿ ಆಟ ಆಡಲು ಮಕ್ಕಳಿಗೆ ತುಂಬ ಸಂಭ್ರಮ. ಧನ್ಯತೆ ನಾವು ನಮ್ಮ ಕೆಲಸವನ್ನು ಶ್ರದ್ಧೆ ನಿಷ್ಠೆಯಿಂದ ಮಾಡಿ ಧನ್ಯತೆಯನ್ನು ಕಾಣಬೇಕು. ಇನ್ನು ಬೇಸಿಗೆ ಪದ್ಯದ ಸಾರಾಂಶ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಈ ಬೇಸಿಗೆ ಎಂಬ ಪದ್ಯವನ್ನು ಬಿ ಆರ್ ಲಕ್ಷ್ಮಣರಾವ್ ಅವರು ಬರೆದಿದ್ದಾರೆ. ಬೇಸಿಗೆ ಕಾಲದಲ್ಲಿ ರಜೆ ಇದ್ದರೂ ಬಿಸಿಲಿನ ಜಳ ಅಥವಾ ಶಾಖ ಹೆಚ್ಚಾಗಿಯೇ ಇದೆ. ರಜೆ ಇದ್ದರೂ ಹೊರಗೆ ಹೋಗಿ ಆಡುವಂತಿಲ್ಲ. ಹಾಗೆಂದ ಮಾತ್ರಕ್ಕೆ ಸೂರ್ಯನನ್ನು ದೂರಬಾರದು. ಬದಲಾಗಿ ಸೂರ್ಯನಿಂದ ನಮಗೆ ಆಗುತ್ತಿರುವ ಉಪಯೋಗವನ್ನು ತಿಳಿಯಬೇಕು. ಸೂರ್ಯ ಯಾಕಿಷ್ಟು ಶಾಖವನ್ನು ಕೊಡುತ್ತಾನೆ, ಯಾರ ಮೇಲೆ ಅವನ ಕೋಪ, ಈ ಥರ ಸಂಪೂರ್ಣ ಇಲ್ಲಿ ಒಂದು ಬೇಸಿಗೆ ಪದ್ಯದ ಸಾರಾಂಶವನ್ನು ನಾವು ಬರೆದಿದ್ದೀವಿ. ಇದನ್ನು ಸಾರಾಂಶದಿಂದ ನಿಮಗೂ ಕೂಡ ಈ ಒಂದು ಪದ್ಯ ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.